ಸರ್ಕಾರ ನಿರ್ಧಾರ ಮಾಡಿದೆ ಫಸ್ಟ್ ಹಳೆದು ಜಾತಿ ಜಾತಿಗಳಿಗೆ ಒಪ್ಪಿಗೆ ಕೊಡಬೇಕಂತ ಆಮೇಲೆ ಹೈಕಮಾಂಡ್ ಹೇಳಿದ ಮೇಲೆ ಈಗ ನಿರ್ಧಾರ ಬದಲಾವಣೆ ಮಾಡಿದೆ ಅದಕ್ಕೆ ಜೆ ಡಿ ಎಸ್ನಲ್ಲಿ ರಿಯಾಕ್ಷನ್ ಜಾತಿ ಗಣತಿ ಬಗ್ಗೆ ಈಗಾಗಲೇ ಹಲವಾರು ಬಾರಿ ಪಕ್ಷದ ನಾಯಕರುಗಳು ನಾನು ಕೂಡ ಜಾತಿ ಗಣತಿ ಬಗ್ಗೆ ಭಾಳ ವಿವರವಾಗಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಕಳೆದ ಬಾರಿ ಚರ್ಚೆಯನ್ನು ಮಾಡಿದ್ವು ಆದರೆ ಇತ್ತೀಚೆಗಷ್ಟೇ ನವದೆಹಲಿಗೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನ ಹೈಕಮಾಂಡ್ ಜೊತೆ ಕೂತು ಚರ್ಚೆ ಮಾಡಿದಾಗ ಏನು ನೂರತ್ತೈದು ಕೋಟಿನೋ ನೂರ ಎಂಬತ್ತು ಕೋಟಿಯಷ್ಟು ಹಣಕಾಸನ್ನು ವೆಚ್ಚ ಮಾಡಿ ಕಳೆದ ಹತ್ತು ವರ್ಷ ಹಿಂದೆ ನಡೆದಿರ್ ನಡೆಸಿರ್ತಕ್ಕಂಥ ಈ ಒಂದು ಜಾತಿ ಗಣತಿನ ಎತ್ತಿಡ್ದಂಥವರೇ ರಾಜ್ಯ ಸರ್ಕಾರ ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳು ಈಗ ಒಂದು ಕಡೆ ಜಾತಿ ಗಣತಿ ಮಾಡಬೇಕು ಅಂತಕ್ಕಂಥದ್ದು ನಿರ್ಧಾರ ತೀರ್ಮಾನ ಈಗಾಗಲೇ ಕೇಂದ್ರ ಸರ್ಕಾರ ಕೈಗೆತ್ಕೊಂಡಾಗಿದೆ ಒಂದು ಕಡೆ ಅದು ಮಾಡ್ತಾಯಿದೆ ಪ್ರತ್ಯೇಕವಾಗಿ ನೀವು ಜಾತಿ ಗಣತಿ ಮತ್ತೆ ರಾಜ್ಯದಲ್ಲೂ ಮಾಡಬೇಕು ಅಂತಕ್ಕಂಥದ್ದು ಏನು ಅವಶ್ಯಕತೆ ಇಲ್ಲ ನನ್ನ ಅಭಿಪ್ರಾಯದಲ್ಲಿ ಒಂದು ಈಗಾಗಲೇ ಕಳೆದ ಹತ್ತು ವರ್ಷದ ಹಿಂದೆ ಇವತ್ತು ನೀವು ಆಗಲೇ ಜಾತಿ ಗಣತಿಯನ್ನು ನೀವೇನು ಮಾಡ್ಕೊಂಡಿದ್ದೀರಿ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡ್ತೀನಿ ನೂರ ಕೋಟಿ ಕೋಟಿ ಅಷ್ಟು ಹಣಕಾಸನ್ನು ಇವತ್ತು ವೆಚ್ಚ ಮಾಡಿದ್ದೀರಿ ಮತ್ತೆ ಪುನಃ ಅದರ ಮೇಲೆ ಇವತ್ತು ಜನಗಳ ಒಂದು ಏನು ತೆರಿಗೆ ಮೂಲಕ ಕಟ್ತಕ್ಕಂಥ ಈ ಒಂದು ಹಣ ಮತ್ತೆ ಖರ್ಚು ವೆಚ್ಚು ಮಾಡಿ ಎಷ್ಟರ ಮಟ್ಟಕ್ಕೆ ನೀವು ಈ ಜಾತಿ ಗಣತಿನ ಸರಿಯಾಗಿ ಮಾಡ್ತೀರಾ ಅಂತಕ್ಕಂಥದ್ದು ಪ್ರಶ್ನೆ ಈಗಾಗಲೇ ಉದ್ಭವ ಆಗಿದೆ ಇದು ಕೇವಲ ನಿಮ್ಮ ರಾಜಕಾರಣದ ಲಾಭಕ್ಕೋಸ್ಕರ ಕೆಲವೊಂದಷ್ಟು ಸಮುದಾಯಗಳನ್ನ ಮೇಲೆತ್ತಕ್ಕಂಥದ್ದು ಇನ್ನೊಂದಷ್ಟು ಜಾತಿಗಳನ್ನು ತುಳಿತಕ್ಕಂಥ ಒಂದು ಕೆಲಸ ಆಗ್ತಾಯಿದೆ ಅಂತಕ್ಕಂಥದ್ದು ಇದು ಭಾಳ ಸ್ಪಷ್ಟ ಆದರೆ ಈಗ ನಾನು ಹೇಳ್ದಂಗೆ ಜಾತಿ ಗಣತಿ ಈಗಾಗಲೇ ಜನಗಣತಿ ಆಗಬೇಕು ಜಾತಿ ಗಣತಿ ಆಗಬೇಕು ಅಂತಕ್ಕಂಥದ್ದು ಈಗಾಗಲೇ ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದ್ದಾರೆ ಮತ್ತೆ ಪ್ರತ್ಯೇಕವಾಗಿ ಮಾಡ್ತಕ್ಕಂಥದ್ದು ಅನವಶ್ಯಕ ಮತ್ತೆ ದುಂದು ವೆಚ್ಚ ಮಾಡ್ತಕ್ಕಂಥದ್ದು ನಿಜಕ್ಕೂ ಕೂಡ ಇದು ಬೇಡ ಅಂತಕ್ಕಂಥದ್ದು ಬಹುಶಃ ಬಹುತೇಕರ ಒಂದು ಭಾವನೆ ಕಾಂಗ್ರೆಸ್ ಹೇಳ್ತಾ ಇದೆ ಸರ್ ಸಾಮಾಜಿಕವಾಗಿ ಆರ್ಥಿಕವಾಗಿ ಮಾಡೋದಿಲ್ಲ ಇವರು ಜಸ್ಟ್ ಜಾತಿ ಗಣತಿ ಅಂಕಿಅಂಶ ಹೇಳ್ತಾರೆ ಅಷ್ಟೇ ಬಟ್ ನಾವು ಹೊತ್ತು ಕೊಡ್ತೀವಿ ಅದಕ್ಕೆ ಇಲ್ಲ ಡೆಫಿನೆಟ್ಲಿ ಮ ಈಗ ಸೋಶಿಯೋ ಎಕನಾಮಿಕ್ ಜಸ್ಟಿಸ್ಗೋಸ್ಕರ ಈ ಜಾತಿ ಗಣತಿ ನಡಿಬೇಕಾಗಿದೆ ಬಟ್ ಅಂತಿಮವಾಗಿ ಇಲ್ಲಿ ಯಾರ ಸೋಷಿಯೋ ಎಕನಾಮಿಕ್ ಜಸ್ಟಿಸು ಕೂಡ ಆಗ್ತಾ ಇಲ್ಲ ಇಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಓನ್ಲಿ ಪೊಲಿಟಿಕಲ್ ಅಜೆಂಡಾನ ಮುಂದಿಟ್ಕೊಂಡು ನಿಮ್ಮ ನಿಮ್ಮ ರಾಜಕಾರಣದ ಮುಂದಿನ ಭವಿಷ್ಯವನ್ನು ಕಟ್ತಕ್ಕಂಥದ್ದಕ್ಕೆ ಇವತ್ತು ಕೆಲವೊಂದಷ್ಟು ಬಹುಸಂಖ್ಯೆಯ ಜಾತಿಗಳನ್ನ ಕಮ್ಮಿ ತೋರಿಸ್ತಕ್ಕಂಥದ್ದು ಮತ್ತು ಕೆಲವೊಂದಷ್ಟು ಜಾತಿಗಳನ್ನ ನೀವು ಮೇಲೆತ್ತಕ್ಕಂಥ ಕೆಲಸ ಮಾಡ್ತಿದ್ದೀರಿ ಅಂತಕ್ಕಂಥದ್ದರೆ ಇದು ನಿಜಕ್ಕೂ ಕೂಡ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಕೂಡ ಪ್ರಶ್ನೆ ಅಂತೂ ಉದ್ಭವ ಆಗಿದೆ ಜಾತಿ ಗಣತಿ ಸೋಷಿಯೋ ಎಕನಾಮಿಕ್ ಜಸ್ಟಿಸ್ಗೋಸ್ಕರ ಮಾಡಬೇಕಾಗಿದೆ ಆದರೆ ಇದರ ಇಂದಿನ ಉದ್ದೇಶ ದುರುದ್ದೇಶ ಬೇರೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟ ಈಗ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಜಾತಿ ಗಣತಿ ಆಯಿತು ಈಗ ಅಲ್ಲಿಂದ ಇಲ್ಲಿಯವರೆಗೂ ಈಗ ಕೇಂದ್ರ ಸರ್ಕಾರ ಮತ್ತೆ ಕೈಗೆತ್ಕೊಂಡಿದ್ದಾರೆ ಜನಗಣತಿ ಮಾಡಬೇಕು ಅಂತಕ್ಕಂಥದ್ದು ಈಗ ಇಲ್ಲಿವರೆಗೂ ಡಿ ಸಿ ಎಂ ಅವ್ರಿಗೆ ಇದ್ರ ಬಗ್ಗೆ ವಿಶ್ವಾಸ ಇಲ್ಲ ಅಂತಕ್ಕಂಥದ್ದಾದರೆ ಮತ್ತೆ ಈ ಹತ್ತು ವರ್ಷದಿಂದ ಮಾಡ್ತಕ್ಕಂಥ ಈ ಕಾಂತರಾಜ್ರು ಅವರ ವರದಿ ಏನಿದೆ ಇದ್ರ ಬಗ್ಗೆ ಎಷ್ಟು ಜನಕ್ಕೆ ವಿಶ್ವಾಸ ಇದೆ ಅವ್ರ ಪಕ್ಷದಲ್ಲೇ ವಿಶ್ವಾಸ ಇಲ್ಲವಲ್ಲ ಅವ್ರ ಕೇಂದ್ರದ ನಾಯಕರಿಗೆ ವಿಶ್ವಾಸ ಇಲ್ಲಲ್ಲ ಅವ್ರ ಹೈಕಮಾಂಡ್ ಅವ್ರಿಗೆ ವಿಶ್ವಾಸ ಇಲ್ಲವಲ್ಲ ರಾಹುಲ್ ಗಾಂಧಿ ಅವರು ಏನು ಹೇಳಿದ್ದಾರೆ ಪಾಪ ಒಳಗಡೆ ಕೂತ್ಕೊಂಡಾಗಿ ಇವರು ನವದೆಹಲಿಯಲ್ಲಿ ಚರ್ಚೆ ಮಾಡಿದಾಗ ಏನು ಹೇಳಿದ್ದಾರೆ ಕೈ ಬಿಡಿ ಅಂತ ಹೇಳಿದ್ದಾರೆ ಅವ್ರು ಹೇಳಿದ್ಮೇಲೆ ತಾನೇ ಇವರು ಹೊಸ್ದಾಗೆ ತಿರುವು ಪಡ್ಕೊಂಡಿರ್ತಕ್ಕಂಥದ್ದು ಹೊಸದಾಗೆ ಈಗ ಉಲ್ಟಾ ಹೊಡಿತಾ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರ ವಿಶ್ವಾಸ ಇಲ್ಲ ಅವ್ರಿಗೆ ಸರ್ ಈಗ ನೀವು ಜಾತಿ గణಿತಿ ಮಾಡ್ತೀರಿ ನಿಮ್ಮ ಕಡೆಯಿಂದಲೂ ಆಗುತ್ತೆ ಕೇಂದ್ರದಿಂದ ಆಗುತ್ತೆ ಓಕೆ ಈಗ ರಾಜ್ಯದಿಂದಲೂ ಆಗುತ್ತೆ ಕೊನೆಗೆ ಅಂಕಿ ಅಂಶಗಳಲ್ಲಿ ವ್ಯತ್ಯಾಸ ಬಂದ್ರೆ ಅದಕ್ಕೂ ಯಾರು ಹೊಣೆ ಆಗುತ್ತಾರೆ bande ಬರುತ್ತೆ ವ್ಯತ್ಯಾಸಗಳ ಹಾಗೆ ಆಗುತ್ತೆ ಅಂಕೆ ಅಂಶಗಳನ್ನ ವ್ಯತ್ಯಾಸ ಬರದೇ ಇರತಕ್ಕಂಥ ನಿಟ್ಟಿನಲ್ಲಿ ಟೆಕ್ನಿಕಲ್ ಗ್ರೌಂಡ್ಸ್ ನ ಮೀಟ್ ಮಾಡಿ ವೈಜ್ಞಾನಿಕವಾಗಿ ಈ ವರದಿ ರಿಪೋರ್ಟ್ ಮಾಡಬೇಕಾಗಿದೆಯಮ್ಮ ಒಂದು ಸೋಶಿಯೋ ಎಕನಾಮಿಕ್ ಜಸ್ಟಿಸ್ ನಾವು ಕೊಡಬೇಕಾಗಿರತಕ್ಕಂತವ್ರ ಎಂಥವ್ರಿಗೆ ಈಗ ಯಾವ ಜಾತಿಗಳು ಸಮುದಾಯಗಳು ಎಲ್ಲ ಈ ಸೋಶಿಯೋ ಎಕನಾಮಿಕ್ ಜಸ್ಟಿಸ್ನ ಮೀಟ್ ಮಾಡೋಕ್ಕಾಗಿಲ್ಲ ಕಟ್ಟ ಕಡೆಯ ಒಂದು ವ್ಯಕ್ತಿನ ಇವತ್ತು ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಮೂರು ಕಡೆ ನೀವು ಅವ್ರನ್ನ ಮೇಲೆತ್ತಕ್ಕಂಥ ಒಂದು ಕೆಲಸದ ವಿಚಾರವಾಗಿ ಇವತ್ತು ಜಾತಿ ಗಣತಿ ಜನಗಣತಿ ಆಗಬೇಕಾಗಿರ್ತಕ್ಕಂಥದ್ದು ಇದನ್ನು ಒಂದು ಒಳ್ಳೆ ಉದ್ದೇಶದಿಂದ ಮಾಡಿದ್ರೆ ನೂರಕ್ಕೆ ನೂರು ನೀವು ವೈಜ್ಞಾನಿಕವಾಗಿ ಇದನ್ನು ಮಾಡ್ತಕ್ಕಂಥದ್ದು ಎಲ್ಲ ಅವಕಾಶ ಇದೆ ಫೈನಾನ್ಸ್ ಕಮಿಷನ್ ಸಭೆಯಲ್ಲಿ ಸಿ ಎಂ ಭೇಟಿ ಸಭೆಯಲ್ಲಿ ಭಾಗಿಯಾಗಿದ್ದರು ಕೇಂದ್ರ ಸರ್ಕಾರ ಅನುದಾನ ತಾರತಮ್ಯ ಮಾಡ್ತಿದೆ ರಾಜ್ಯಕ್ಕೆ ಅಂತ ಆರೋಪನ ಪದೇ ಪದೇ ಮಾಡಿದರೆ ನಿನ್ನೆ ಕೂಡ ಮಾಡಿದ್ದಾರೆ ಒಂದು ರೂಪಾಯಿ ನಮ್ಗೆ ರಾಜೀನ ತಗೋತಾರೆ ಈಗ ಸಿಕ್ಸ್ಟೀನ್ತ್ ಫೈನಾನ್ಸಿಗೇನು ಮೊನ್ನೆ ದಿನ ಇತ್ತೀಚೆಗೆ ನವದೆಹಲಿಯಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಭೇಟಿ ಕೊಟ್ಟಿದ್ದಾರೆ ನಾನು ಮುಖ್ಯಮಂತ್ರಿಗಳಿಗೆ ಶುಭವನ್ನು ಕೋರ್ಲಿಕ್ಕೆ ಇಚ್ಛೆ ಪಡ್ತೇನೆ ಯಾಕೆಂದರೆ ಹಲವಾರು ವಿಷಯದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಕೇಂದ್ರದ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಜೊತೆ ಇಲ್ಲಿವರೆಗೂ ಕೂಡ ಅವರು ಸಮಯ ಕೊಟ್ಟು ಕೂತು ಚರ್ಚೆ ಮಾಡಿ ಒಂದು ಸೌಹಾರ್ದಿತವಾದಂಥ ಒಂದು ಬಾಂಧವ್ಯವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಇಲ್ಲಿವರೆಗೂ ನಾವು ನೋಡಿಲ್ಲ ಈಗ ಏನು ಸಿಕ್ಸ್ಟೀನ್ತ್ ಫೈನಾನ್ಸ್ ಕಮಿಟಿ ಇದೊಂದು ಮೀಟಿಂಗ್ನಲ್ಲಿ ಭೇಟಿ ಕೊಟ್ಟಿದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳು ನಾವೆಲ್ಲರೂ ಅವ್ರಿಗೆ ಹೃದಯ ತುಂಬದ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇವೆ ರಾಜ್ಯದ ಜನತೆಯ ಪರವಾಗಿ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಏನಾದರೂ ನಮ್ಮ ರಾಜ್ಯಕ್ಕೆ ಕೊಡಬೇಕಾಗಿರ್ತಕ್ಕಂಥ ಅಥವಾ ತೊಗೊಳ್ಬೇಕಾಗಿರ್ತಕ್ಕಂಥ ಕೆಲವೊಂದಷ್ಟು ಅನುದಾನಗಳು ಏನಾದ್ರೂ ಕೊರತೆಯಾಗಿದೆ ಅಂತಕ್ಕಂಥದ್ದಾದರೆ ಪ್ರಧಾನಮಂತ್ರಿಗಳ ಜೊತೆ ಕೂತು ಚರ್ಚೆ ಮಾಡ್ಲಿ ನಾವು ಕೂಡ ಅವ್ರ ಜೊತೆ ನಿಂತು ಸನ್ಮಾನ್ಯ ಕುಮಾರಣ್ಣ ಅವರು ಈ ವಿಚಾರದಲ್ಲಿ ಸಹಕಾರವನ್ನು ಕೊಡ್ತೇವೆ ಅಂತಕ್ಕಂಥ ಸ್ಪಷ್ಟವಾಗಿ ಕೂತು ಚರ್ಚೆ ಮಾಡಬೇಕಲ್ಲ ಸರ್ ಕೂತು ಚರ್ಚೆ ಮಾಡ್ಕೊಂಡು ಆಮೇಲೆ ಒಂದು ಚೌಕಟ್ಟಿನಲ್ಲಿ ಕೂತು ಚರ್ಚೆ ಮಾಡಬೇಕಾಗ್ತದೆ ಯಾಕೆಂದ್ರೆ ಎರಡು ಅತ್ಯಂತ ಉನ್ನತವಾದಂತ ಒಂದು ಸ್ಥಾನ ಪ್ರಧಾನಮಂತ್ರಿ ಅಂತಕ್ಕಂಥದ್ದು ಮುಖ್ಯಮಂತ್ರಿಗಳು ಇಬ್ಬರು ಅತ್ಯಂತ ಉನ್ನತವಾದಂತ ಸ್ಥಾನದಲ್ಲಿ ಕೂತಿದ್ದಾರೆ ಇದನ್ನು ನೀವು ಬಹಿರಂಗವಾಗೇ ಬಂದು ನಮಗೆ ಸಿಗ್ತಾಯಿಲ್ಲ ಮಾಡ್ತಾ ಇಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಕೂತ್ಕೊಂಡು ಒಳಗಡೆ ಸೌಹಾರ್ದಿತವಾದಂಥ ಒಂದು ಬಾಂಧವ್ಯ ಬಳಸ್ಕೊಳ್ಳಿ ಕೂತ್ ಚರ್ಚೆ ಮಾಡಲಿ ರಾಜ್ಯದ ಜನತೆಗೆ ಆಗ್ತಾ ಇರ್ತಕ್ಕಂತ ಅನ್ಯಾಯದ ಬಗ್ಗೆ ಪ್ರಧಾನ ಮಂತ್ರಿಗಳ ಜೊತೆ ಚರ್ಚೆ ಮಾಡದಂತ ಸಂದರ್ಭದಲ್ಲಿ ನನಗೂ ವಿಶ್ವಾಸ ಇದೆ ಖಂಡಿತವಾಗ್ಲು ಪ್ರಧಾನಮಂತ್ರಿಗಳು ಇದಕ್ಕೆ ಸ್ಪಂದಿಸ್ತಾರೆ ಸರಿ ಇಷ್ಟು ಬಾರಿ ಹೇಳಿದ್ರು ಅವ್ರಿಗೂ ರೀಚ್ ಆಗಿರುತ್ತೆ ವಿಚಾರಗಳು ಆದ್ರೂ ಕೂಡ ಯಾಕೆ ಸ್ಪಂದನೆ ಕೊಡ್ತಿಲ್ಲ ಈಗ ಗೊತ್ತಿರುತ್ತೆ ನಾಲ್ಕೂವರೆ ಲಕ್ಷ ಕೋಟಿ ಖರ್ಚು ಮಾಡ್ತಾ ಇದ್ದಾರೆ ತೆರಿಗೆ ಕೊಡ್ತಾ ಇದ್ದಾರೆ ಅದ್ರಲ್ಲಿ ಹದಿನೈದು ಪರ್ಸೆಂಟ್ ಸಿಕ್ತಿದೆ ಅಂತ ಹೇಳಿ ಗೊತ್ತಿಲ್ಲ ಮುಂದೆ ಮುಂದಕ್ಕೆ ಸ್ಪಂದನೆ ಸಿಗುತ್ತೆ ಬಾಮ್ಮ ಸಿಗುತ್ತೆ ಇಲ್ಲಿವರೆಗೂ ಏನು ಸಿಕ್ಬೇಕಾಗಿದೆ ಸಿಕ್ಕಿದೆ ಮುಂದಕ್ಕೆ ಏನು ಸಿಗ್ಬೇಕು ಸಿಗುತ್ತೆ ನಾವು ಇದ್ದೇವೆ ಜೊತೆನಲ್ಲಿ ಉಮಾರಣ್ಣ ಅವರಿದ್ದಾರೆ ರಾಜ್ಯದ ಪರವಾಗಿ ಪ್ರತಿನಿಧಿಸ್ತಾ ಇದ್ದಾರೆ ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ ಕ್ಯಾಬಿನೆಟ್ನಲ್ಲಿ ಮಿನಿಸ್ಟ್ರ್ ಇದ್ದಾರೆ ನಾವು ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡ್ತೇವೆ